ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಗ್ಲಾಕೋಮಾ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ.
ಆಕಾಶವಾಣಿ ಭದ್ರಾವತಿ. ಕೇಳುಗರೆ, ಗ್ಲೊಕೋಮಾ ಅಥವಾ ಗಟ್ಟಿಗಣ್ಣಿನ ಕಾಯಿಲೆ ಬಗ್ಗೆ ನೀವು ಕೇಳಿರ್ತೀರಾ. ಹಾಗಿದ್ರೆ ಈ ಗ್ಲೊಕೋಮಾ ಅಂದ್ರೇನು, ಇದು ಯಾಕೆ ಆಗತ್ತೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ಇವರು ಫ್ಯಾಕೋ ರಿಫ್ರಾಕ್ಟಿವ್ ಸರ್ಜನ್ ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲ, ಇವರು ಅಖಿಲ ಭಾರತ ನೇತ್ರ ವಿಜ್ಞಾನ ಸಮಾಜ, ಕಣ್ಣಿನ ಪೊರೆ ಮತ್ತು ವಕ್ರೀಕಾರಕ ಶಸ್ತ್ರಚಿಕಿತ್ಸಕರ ಯುರೋಪಿಯನ್ ಸಮಾಜ ಹಾಗೂ ಮಲ್ನಾಡ್ ನೇತ್ರ ವಿಜ್ಞಾನ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಗಟ್ಟಿ ಗಣ್ಣಿನ ಕಾಯಿಲೆ ಅಥವಾ ಗ್ಲೊಕೋಮಾ ಅಂದ್ರೇನು?
ಗ್ಲಾಕೋಮಾನ ಏನಂತ ಹೇಳ್ತೀವಿ ಅಂದ್ರೆ, ನಮ್ಮ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಅದನ್ನ ಪ್ರೋಗ್ರೆಸಿವ್ ಆಪ್ಟಿಕ್ ನ್ಯೂರೋಪತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಏನ್ ಅರ್ಥ ಅಂದ್ರೆ, ಕಣ್ಣಲ್ಲಿ ಕಣ್ಣಿನ ನರ ಏನಿದೆಯೋ ಅದೇ ನಮಗೆ ದೃಷ್ಟಿ ಕೊಡುತ್ತೆ.
ಹ್ಮ್
ಕಣ್ಣಲ್ಲಿ ಕಂಫರ್ಟಬಲ್ ಆಗಿ ದೃಷ್ಟಿ ಚೆನ್ನಾಗಿರ್ಬೇಕು ಅಂತ ಇದ್ದಾಗ ದೇವರು ಕೊಟ್ಟಿರೋ ಕಣ್ಣಲ್ಲಿ ಒಂದು ಫ್ಲೂಯಿಡ್ ಇರತ್ತೆ, ಅಂದ್ರೆ ನೀರಿರತ್ತೆ.
ಹ್ಮ್
ಅದು ಕಣ್ಣಿಂದ ಮುಂದ್ ಭಾಗ ಮತ್ತೆ ಹಿಂದ್ ಭಾಗಕ್ಕೆ ಫ್ರೀ ಆಗಿ ಮೂವ್ ಆಗ್ತಾ ಇರ್ಬೇಕಾಗತ್ತೆ. ಸೊ ಅಕಸ್ಮಾತ್ ಈ ಫ್ಲೂಯಿಡ್, ಈ ನೀರ್ ಏನಿದೆಯೋ ಅದು ಫ್ರಂಟ್ ಟು ಬ್ಯಾಕ್ ಮೂವ್ಮೆಂಟ್ ಆಗಕ್ಕೆ ಆಗ್ತಾ ಇಲ್ಲ, ಕಣ್ಣಿನ ಒತ್ತಡ ಜಾಸ್ತಿ ಆಗ್ತಾ ಇದ್ದಾಗ, ಇಲ್ಲಾಂದ್ರೆ ಕಣ್ಣಿನ ಪ್ರೆಷರ್ ಜಾಸ್ತಿ ಜಾಸ್ತಿ ಆಗ್ತಾ ಇದ್ದಾಗ ಅದ್ ಕಣ್ಣಿನ ನರಗೆ ಡ್ಯಾಮೇಜ್ ಆಗ್ತಾ ಹೋಗುತ್ತೆ.
ಹ್ಮ್
ಆ ಕಣ್ಣಿನ ನರ ಡ್ಯಾಮೇಜ್ ಆಗ್ತಾ ಹೋದಾಗ ಅದನ್ನ ಗ್ಲಾಕೋಮಾ ಅಂತ ಹೇಳ್ತೀವಿ. ಸೊ ಈ ಗ್ಲಾಕೋಮಾ ಕಾಮನ್ ಆಗಿ ಹೆಂಗೆ ಅಂದ್ರೆ ಅದನ್ನ ಥೀಫ್ ಆಫ್ ಸೈಟ್ ಅಂತ ಹೇಳ್ತೀವಿ, ಸೈಲೆಂಟ್ ಥೀಫ್ ಆಫ್ ಸೈಟ್ ಅಂತ.
ಹ್ಮ್ ಹ್ಮ್ ಹಾ
ಆ ದೃಷ್ಟಿ ಎಷ್ಟು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಅದು ಪೇಷಂಟ್ಗೆ ಅಂದ್ರೆ ಒಬ್ರಿಗೆ ಗೊತ್ತೇ ಆಗೋದಿಲ್ಲ.
ಹ್ಮ್ ಹಾ
ಅದು ಫೈನಲಿ ತುಂಬಾ ಡ್ಯಾಮೇಜ್ ಆದಾಗ, ಕೊನೆಯ ಸ್ಟೇಜಿಗೆ ಬಂದಾಗ ಮಾತ್ರ ದೃಷ್ಟಿ ಕಡಿಮೆ ಆಗಿರತ್ತೆ.
ಹ್ಮ್ ಹ್ಮ್
ಆವಾಗ ಡಾಕ್ಟರ್ ಹತ್ರ ಹೋಗಿರ್ತೀವಿ. ಅವಾಗ ಹೆಂಗಾಗತ್ತಂದ್ರೆ ಅದು ತುಂಬಾ ಲಾಸ್ಟ್ ಸ್ಟೇಜ್ ಆಗಿರತ್ತೆ.
ಹ್ಮ್
ಅವಾಗ ಟ್ರೀಟ್ಮೆಂಟ್ ಕೂಡ ಕೊಡಕ್ಕೆ ನಮಗೆ ಆಪ್ಷನ್ಸ್ ತುಂಬಾ ಕಡಿಮೆ ಇರುತ್ತೆ. ಸೊ ಕಣ್ಣಿನ ನರ ಹೇಗೆ ಅಂದ್ರೆ, ಅದು ಒಂದ್ಸತಿ ಆ ಕಣ್ಣಿನ ನರಗೆ ಏನಾದ್ರೂ ಡ್ಯಾಮೇಜ್ ಆಯ್ತು ಅಂದ್ರೆ ಅದು ಪರ್ಮನೆಂಟ್ ಡ್ಯಾಮೇಜ್ ಅಂತ ಹೇಳ್ತೀವಿ. ಅದಾಗಬಾರ್ದು ಅಂದ್ರೆ ನೀವು ಕರೆಕ್ಟ್ ಆಗಿ ನಲವತ್ತು ವಯಸ್ಸಾಗಿದ ಮೇಲೆ ಕಣ್ಣಿನ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಟೆಸ್ಟ್ ಮಾಡಿಸ್ಕೋಬೇಕಾಗತ್ತೆ.
ಹ್ಮ್ ಡಾಕ್ಟರ್, ಈ ಗ್ಲೊಕೋಮಾ ಕಾಯಿಲೆ ಬರುವ ಅಪಾಯ ಯಾರಿಗೆ ಹೆಚ್ಚಿದೆ?
ಎಲ್ಲರಿಗೂ ಕಣ್ಣಲ್ಲಿ ಗ್ಲಾಕೋಮಾ ಬರ್ಲಿಕ್ಕೆ ರಿಸ್ಕ್ ಅಂತ ಏನಿರೋದಿಲ್ಲ. ಅದು ತುಂಬಾ ಕಾಮನ್ ಆಗಿ ಯಾರ್ಯಾರಿಗಿರತ್ತೆ ಅಂದ್ರೆ, ಒಂದು ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ, ಅಂದ್ರೆ ಕೆಲವೊಬ್ರು ಪೇರೆಂಟ್ಸು, ತಾಯಿ ತಂದೆ, ಇಲ್ಲ ಸಿಬ್ಲಿಂಗ್ಸ್, ಅಕ್ಕ ತಮ್ಮರು ಇಲ್ಲ ಅಣ್ಣ, ಸಿಬ್ಲಿಂಗ್ಸ್ ಅಲ್ಲಿ ಯಾರಿಗಾದ್ರೂ ಗ್ಲಾಕೋಮಾ ಅಂತ ತೊಂದರೆ ಆಗಿದೆ ಅಂತ ಗೊತ್ತಾದ್ರೆ ತಕ್ಷಣ ನಲವತ್ತು ವಯಸ್ಸಾಗಿದ ಮೇಲೆ ನೀವು ಕೂಡ ಹೋಗಿ ಟೆಸ್ಟ್ ಮಾಡಿಸ್ಕೊ.
ಹ್ಮ್ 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 ಹ್ಮ್. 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 ಹ್ಮ್.
ಎರಡನೇದು, ಸಪೋಸ್ ಕಣ್ಣಿಗೆ ಹೊಡ್ತ ಬಿದ್ದಾಗ ಸೊ ಈ ಗ್ಲಾಕೋಮಾ ಬರ್ಲಿಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಮ್.
ಕೆಲವು ಟೈಮು ಕೆಲವು ಪೇಷಂಟ್ಸ್ ಲಾಂಗ್ ಟರ್ಮ್ ಸ್ಟೀರಾಯ್ಡ್ಸ್ ಅಂತ ಯೂಸ್ ಮಾಡ್ತಾ ಇರ್ತಾರೆ. ಸೊ ಜಾಸ್ತಿ ಸ್ಟೀರಾಯ್ಡ್ಸ್ ಉಪಯೋಗ ಮಾಡಿದ್ರೆ ಕಣ್ಣಿನ ಪ್ರೆಷರ್, ಕಣ್ಣಿನ ಒತ್ತಡ ಜಾಸ್ತಿ ಆಗಕ್ಕೆ ಸಾಧ್ಯ ಇದೆ.
ಹ್ಮ್.
ಅದರಿಂದ ಕಣ್ಣಿನ ನರಕ್ಕೆ ಡ್ಯಾಮೇಜ್ ಆಗಕ್ಕೆ ಸಾಧ್ಯ ಇದೆ. ಇದನ್ನ ಬಿಟ್ಬಿಟ್ಟು ಬೇರೆ ಯಾರ್ಯಾರಿಗೆ ಆಗಬಹುದು ಅಂದ್ರೆ, ಕೆಲವೊಬ್ರಿಗೆ ಕಣ್ ಗುಡ್ಡೆ ಏನಿದೆಯೋ ಚಿಕ್ಕದಾಗಿರುತ್ತೆ.
ಹ್ಮ್.
ಸೊ ಚಿಕ್ಕ ಗುಡ್ಡೆ ಇಲ್ಲ ಯಾರ್ಯಾರಿಗೆ ಕಪ್ಪು ಗುಡ್ಡೆ ದಪ್ಪವಾಗಿರುತ್ತೋ ಅವರಿಗೆಲ್ಲ ಈ ಗ್ಲಾಕೋಮಾ ಬರಕ್ಕೆ ರಿಸ್ಕ್ ಜಾಸ್ತಿ ಇರುತ್ತೆ.
ಡಾಕ್ಟರ್, ಈ ಗ್ಲೊಕೋಮಾ ಕಾಯಿಲೆ ಒಬ್ಬ ವ್ಯಕ್ತಿಗೆ ಇದೆ ಅಂತ ಹೇಗೆ ನಿರ್ಣಯಿಸ್ತೀರಾ?
ಗ್ಲಾಕೋಮಾ ಅಂತ ನೋಡಿದ್ರೆ ಅದರಲ್ಲಿ ತುಂಬಾ ಸಬ್ ಟೈಪ್ಸ್ ಇದೆ.
ಹ್ಮ್.
ಸೊ ಅದರಲ್ಲಿ most common type open angle glaucoma ಅಂತ ಹೇಳ್ತೀವಿ.
ಹ್ಮ್.
ಸೊ ಓಪನ್ ಆಂಗಲ್ ಗ್ಲಾಕೋಮಾದಲ್ಲಿ ಹೆಂಗಿರತ್ತೆ ಅಂದ್ರೆ, ಒಬ್ರಿಗೆ ಅವರಿಗೆ ದೃಷ್ಟಿ ಕಡಿಮೆ ಆಗಿದೆ ಅಂತಾನೆ ಗೊತ್ತಾಗಲ್ಲ, ಅವರಿಗೆ ತುಂಬಾ ಕ್ರಮೇಣವಾಗಿ ಡ್ಯಾಮೇಜ್ ಶುರು ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ನೀವು ಕಣ್ಣಿನ ಡಾಕ್ಟರ್ ಹತ್ರ ಟೆಸ್ಟಿಂಗಿಗೆ ಹೋದಾಗ ದೃಷ್ಟಿ ಪರೀಕ್ಷೆ ಮಾಡಿಬಿಟ್ಟು ಅವ್ರಿಗೆ ನಿಮ್ಮ ಕಣ್ಣಿನ ಒತ್ತಡ ಟೆಸ್ಟ್ ಮಾಡಿಸ್ತಾರೆ.
ಹ್ಮ್.
ಸೊ ಕಣ್ಣಿನ ಪ್ರೆಷರ್ ಟೆಸ್ಟ್ ಮಾಡ್ತಾರೆ.
ಹಾಂ.
ಸೊ ಪ್ರೆಷರ್ ಜಾಸ್ತಿ ಇದ್ದಾಗ ಡಾಕ್ಟರ್ಗೆ ಆವಾಗ್ಲೇನೆ ಒಂದು ಡೌಟ್ ಬರುತ್ತೆ.
ಹ್ಮ್.
ನಾರ್ಮಲ್ ವ್ಯಾಲ್ಯೂಸ್ ಇರುತ್ತೆ ಕಣ್ಣಿನ ಪ್ರೆಷರ್ಗೆ, ಅದು ಸ್ವಲ್ಪ ಜಾಸ್ತಿ ಹೆಚ್ಚು ಬಂದಾಗ್ಲೇ ಡಾಕ್ಟರ್ಗೆ ಗೊತ್ತಾಗತ್ತೆ ನಿಮಗೇನಾದ್ರೂ ಕಣ್ಣಲ್ಲಿ ತೊಂದರೆ ಇರ್ಬೋದು ಅಂತ.
ಹ್ಮ್. ಹ್ಮ್. ಹ್ಮ್.
ಸೆಕೆಂಡ್ ಏನ್ ಮಾಡ್ತಾರೆ ಅಂದ್ರೆ ಡ್ರಾಪ್ಸ್ ಹಾಕ್ಬಿಟ್ಟು ನಿಮ್ ಕಣ್ಣಿನ ನರನ ನೋಡ್ತಾರೆ.
ಹ್ಮ್.
ಸೊ ಕಣ್ಣಿನ ನರದ್ರಲ್ಲಿ ತೊಂದರೆ ಶುರು ಆಗಿದೆ ಅಂದ್ರೆ ಅದು ಸ್ವಲ್ಪ ಚೇಂಜಸ್ ಕಾಣತ್ತೆ.
ಹ್ಮ್. ಹ್ಮ್.
ಆ ಚೇಂಜಸ್ ಅಲ್ಲಿ ಗೊತ್ತಾಗತ್ತೆ ಡಾಕ್ಟರ್ಗೆ ಗ್ಲಾಕೋಮಾ ಶುರು ಆಗಿದೆ ಅಂತ.
ಹ್ಮ್. ಹ್ಮ್.
ಮತ್ತೆ ತುಂಬಾ ಇಂಪಾರ್ಟೆಂಟ್ ಒಂದು ಗೋನಿಯೋಸ್ಕೋಪಿ ಅಂತ ಒಂದು ಮಾಡ್ತಾರೆ.
ಹಾಂ.
ಅಂದ್ರೆ ಕಣ್ಣಲ್ಲಿ ನಾನು ಹೇಳ್ದ್ನಲ್ಲ ನೀರು ಓಡಾಡ್ತಾ ಇರತ್ತೆ ಅಂತ, ಆ ನೀರು ಓಡಾಡೋ ದಾರಿನ ನೋಡಕ್ಕೆ ಗೋನಿಯೋಸ್ಕೋಪಿ ಅಂತ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದ್ರಲ್ಲಿ ನಮ್ ಕಣ್ಣಿನ ನೀರು ಓಡಾಡೋ ಜಾಗ ಹೆಂಗಿದೆ ಅಂತ ನೋಡ್ತೀವಿ.
ಹ್ಮ್.
ಅದು ಸಪೋಸ್ ಆ ಜಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅದರಿಂದ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ, ಹಂಗೇನಾದ್ರೂ ಗೊತ್ತಾಯ್ತು ಅಂದ್ರೆ ಅದನ್ನ ನಾವು ಕ್ಲೋಸ್ಡ್ ಆಂಗಲ್ ಗ್ಲಾಕೋಮಾ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಈ ಓಪನ್ ಆಂಗಲ್ ಗ್ಲಾಕೋಮಾದಲ್ಲಿ ಪೇಷಂಟ್ಸ್ಗೆ ನೋವು ಇರೋದಿಲ್ಲ, ತುಂಬಾ ಕ್ರಮೇಣವಾಗಿ ದೃಷ್ಟಿ ಕಡಿಮೆ ಆಗತ್ತೆ. ಅದೇ ನೀವು ಕ್ಲೋಸ್ಡ್ ಆಂಗಲ್ ಗ್ಲಾಕೋಮಾದಲ್ಲಿ ಪೇಷಂಟ್ಸ್ ತುಂಬಾ ಸಡನ್ ಪೇನ್ ಇರುತ್ತೆ, ಕಣ್ ತುಂಬಾ ಕೆಂಪಗಾಗಿರುತ್ತೆ, ಸಡನ್ ಆಗಿ ದೃಷ್ಟಿ ಮೊಬ್ಬಾಗಿರುತ್ತೆ, ಕಣ್ಣಲ್ಲಿ ಹೊಗೆ ಹೊಗೆ ಕಾಣ್ದಂಗ ಆಗತ್ತೆ.
ಹ್ಮ್. ಹ್ಮ್. ಹಾಂ. ಹ್ಮ್.
ಹಿಂಗೇನಾದ್ರೂ ನಿಮಗೆ ಏನಾದ್ರೂ ಅಂಶಗಳೇನಾದ್ರೂ ಕಾಣಿಸ್ತು ಅಂದ್ರೆ ತಕ್ಷಣವಾಗಿ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ.
ಡಾಕ್ಟರ್, ಈ ಗ್ಲೊಕೋಮಾ ಒಮ್ಮೆ ಬಂದರೆ ಇದನ್ನು ಸಂಪೂರ್ಣ ಗುಣ ಮಾಡಿ ನಮ್ಮ ಕಣ್ಣಿನ ದೃಷ್ಟಿಯನ್ನು ಮತ್ತೆ ಮುಂಚಿನ ಹಾಗೆ ಮಾಡ್ಬೋದಾ?
ಸೊ ಗ್ಲಾಕೋಮಾ ಅನ್ಫಾರ್ಚುನೇಟ್ಲಿ ನಿಮ್ ಕಣ್ಣಿನ ನರಗೆ ಡ್ಯಾಮೇಜ್ ಮಾಡುತ್ತೆ.
ಹ್ಮ್.
ಸೊ ಒಂದ್ಸತಿ ನಿಮ್ ಕಣ್ಣಿನ ನರಗೆ ಡ್ಯಾಮೇಜ್ ಏನಾದ್ರೂ ಆಯ್ತು ಅಂದ್ರೆ ಸೊ ಅದನ್ನ ನೀವು ಏನೂ ಮಾಡೋಕ್ಕಾಗೋದಿಲ್ಲ.
ಹ್ಮ್.
ಸೊ ಗ್ಲಾಕೋಮಾದು ಟ್ರೀಟ್ಮೆಂಟೇ ಹಾಗೆ. ನಾವು ಮೇನ್ ಏಮ್ ಏನ್ ಮಾಡ್ತೀವಿ ಅಂದ್ರೆ ಪ್ರತಿ ಪೇಷಂಟ್ಗೆ ಒಂದ್ಸತಿ ಅವರಿಗೆ ನಾವು ಗ್ಲಾಕೋಮಾ ಡಯಾಗ್ನೋಸ್ ಮಾಡೋಕ್ಕಿಂತ ಮೊದಲು ಕೆಲವು ಟೆಸ್ಟ್ಗಳೆಲ್ಲ ಮಾಡಿಸ್ತೀವಿ, ಸ್ಕ್ಯಾನ್ ಎಲ್ಲ ಮಾಡಿಸ್ತೀವಿ.
ಹ್ಮ್. ಹ್ಮ್.
ಆ ಸ್ಕ್ಯಾನ್ ಟೆಸ್ಟ್ ಎಲ್ಲದರಲ್ಲೂ ಕನ್ಫರ್ಮ್ ಆಗಿದೆ ಅವ್ರಿಗೆ ಗ್ಲಾಕೋಮಾ ಇದೆ ಅಂತ ಆದ್ರೆ ಅವರಿಗೆ ಫಸ್ಟ್ ಲೈನ್ ಏನ್ ಟ್ರೀಟ್ಮೆಂಟ್ ಶುರು ಮಾಡಿಸ್ತೀವಿ ಅಂದ್ರೆ ಕಣ್ಣಿನ ಡ್ರಾಪ್ಸ್.
ಹ್ಮ್.
ಸೊ ಡ್ರಾಪ್ಸ್ ಹೆಂಗೆ ಶುರು ಮಾಡಿಸ್ತೀವಿ ಅಂದ್ರೆ ಅದು ಡೈಲಿ ಒನ್ ಟೈಮ್ ಹಾಕ್ಬೇಕಾಗತ್ತೆ, ಇಲ್ಲ ಟೂ ಟೈಮ್ಸ್ ಹಾಕ್ಬೇಕಾಗ್ಬೋದು. ಸೊ ಅದು ಕಣ್ಣಿನ ಪ್ರೆಷರ್ ಮೇಲೆ ಮತ್ತೆ ಕಣ್ಣಿನ ನರ ಡ್ಯಾಮೇಜ್ ಎಷ್ಟಾಗಿದೆ ಅಂತ ನೋಡ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕದಂಗೆ ಟ್ರೀಟ್ಮೆಂಟ್ ಶುರು ಮಾಡಿಸ್ತೀವಿ. ಸೊ ಫಸ್ಟ್ ಟ್ರೀಟ್ಮೆಂಟು ಯಾವಾಗಲೂ ಪ್ರತಿ ಪೇಷಂಟ್ಗೆ ಕಣ್ಣಿನ ಡ್ರಾಪ್ಸೇ ಇರುತ್ತೆ. ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ ಈ ಡ್ರಾಪ್ಸ್ ಕರೆಕ್ಟ್ ಆಗಿ ಅವರು ಡಾಕ್ಟರ್ ಹೇಳಿದ ಪ್ರಕಾರ ಹಾಕೋಬೇಕು. ಸೊ ಅದ್ರ ಡೋಸೇಜ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಡ್ರಾಪ್ಸ್ ಒಂದ್ಸತಿ ಶುರು ಮಾಡಿಸ್ಕೊಂಡ್ರೆ ಕೊನೆ ತನಕ, ಅವ್ರು ಸಾಯೋ ತನಕ ಆ ಡ್ರಾಪ್ಸ್ ನ ಉಪಯೋಗ ಮಾಡಿಸ್ಬೇಕು. ಸೊ ಗ್ಲಾಕೋಮಾ ಒಂದ್ಸತಿ ಗೊತ್ತಾಯ್ತು ಅಂದ್ರೆ ಅದಕ್ಕೆ ಫಾಲೋ ಅಪ್ಸ್ ತುಂಬಾ ಫ್ರೀಕ್ವೆಂಟ್ ಆಗಿರುತ್ತೆ. ಸೊ ಇನಿಷಿಯಲಿ ಮೊದಲಾಗಿ ನಿಮಗೆ ಸ್ವಲ್ಪ ಅಂದ್ರೆ ಹತ್ರ ಇದ್ರಲ್ಲಿ ಕರಿತೀವಿ, ಅಂದ್ರೆ ಮೇ ಬಿ ಒನ್ ಮಂತ್ ಅಲ್ಲಿ ಕರಿತೀವಿ. ನೆಕ್ಸ್ಟ್ ಆ ಡ್ರಾಪ್ಸ್ ಶುರು ಮಾಡಿ ಒಂದ್ ತಿಂಗಳಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ ಆ ಡ್ರಾಪ್ಸ್ ಇಂದ ನಿಮ್ ಕಣ್ಣಿನ ಪ್ರೆಷರ್ ಕಂಟ್ರೋಲ್ ಆಗಿದೆಯಾ ಮತ್ತೆ ಕಣ್ಣಿನ ನರ ಸ್ಟೇಬಲ್ ಆಗಿದೆಯಾ ಅಂತ ನೋಡ್ತೀವಿ. ಅಕಸ್ಮಾತ್ ಈ ಡ್ರಾಪ್ಸ್ ಶುರು ಮಾಡಿದ್ಮೇಲೆನೂ ನಿಮ್ ಪ್ರೆಷರ್ ಕಂಟ್ರೋಲ್ ಆಗ್ತಾ ಇಲ್ಲ, ನಿಮ್ ಕಣ್ಣಿನ ನರ ಡ್ಯಾಮೇಜ್ ಹಂಗೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಇನ್ನೊಂದು ಡ್ರಾಪ್ ಆಡ್ ಮಾಡ್ಬೇಕು, ಇಲ್ಲ ಟ್ರೀಟ್ಮೆಂಟ್ ಚೇಂಜ್ ಮಾಡಬೇಕು. ಕೆಲವೊಬ್ರಿಗೆ ಆ ಒಂದ್ ತಿಂಗಳಲ್ಲಿ ಆ ಡ್ರಾಪ್ಸ್ ಯೂಸ್ ಮಾಡಿದ ಮೇಲೆ ಆ ಡ್ರಾಪ್ಸ್ ಇಂದ ಅಲರ್ಜಿ ಇಲ್ಲ ಟಾಕ್ಸಿಸಿಟಿ ಹಂಗೇನಾದ್ರೂ ಆಗ್ಬೋದು. ಸೊ ಹಂಗೇನಾದ್ರೂ ಆಯ್ತು ಅಂದ್ರೆ ಆ ಡ್ರಾಪ್ಸ್ ನ ಚೇಂಜ್ ಮಾಡ್ಬೇಕಾಗ್ಬೋದು. ಸೊ ಅದಕ್ಕೆ ಟ್ರೀಟ್ಮೆಂಟ್ ಶುರು ಮಾಡಿದ ದಿವಸದಿಂದ ಒಂದ್ ತಿಂಗಳಿನ ಚೆಕಪ್ ತುಂಬಾ ಇಂಪಾರ್ಟೆಂಟ್.
ಹ್ಮ್
ಸೊ ಆ ಒಂದ್ ತಿಂಗಳಿಗೆ ಬಂದು ಕಂಪಲ್ಸರಿ ತೋರ್ಸ್ಕೋಬೇಕು.
ಹ್ಮ್
ಒಂದ್ಸತಿ ತೋರ್ಸ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಫಾಲೋ ಅಪ್ ಅಲ್ಲಿ ನೆಕ್ಸ್ಟ್ ಏನ್ ನೋಡ್ತೀವಿ ಅಂದ್ರೆ ಸ್ಟೇಬಲ್ ಆಗಿದ್ದಾರೆ, ಕಂಫರ್ಟಬಲ್ ಆಗಿದ್ದಾರೆ ಅಂದ್ರೆ ನೆಕ್ಸ್ಟ್ ಫಾಲೋ ಅಪ್ ಮೂರ್ ತಿಂಗಳಿಗಿರುತ್ತೆ.
ಹ್ಮ್
ಇನ್ನೂ ಚೆನ್ನಾಗಿ ಮೂರ್ ತಿಂಗಳಲ್ಲಿ ನೋಡಿದಾಗ ಇನ್ನೂ ಚೆನ್ನಾಗಿದ್ದಾರೆ, ಕಂಪ್ಲೈಂಟ್ ಆಗಿದ್ದಾರೆ, ಡ್ರಾಪ್ಸ್ ಕರೆಕ್ಟ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಹಂಗ್ ಗೊತ್ತಾಯ್ತು ಅಂದ್ರೆ ನಾವು ಅವರನ್ನ ಆರ್ ತಿಂಗಳು ವರ್ಷಕ್ಕೊಮ್ಮೆ ಕರಿತೀವಿ.
ಹ್ಮ್
ಸೊ ಎಲ್ಲ ಪೇಷಂಟ್ಗೂ ಹಿಂಗೆ ಕರಿಬೇಕು ಅಂತ ಇಲ್ಲ.
ಹ್ಮ್ ಹಾ
ಸೊ ನಿಮ್ ಕಣ್ಣಿನ ನರ ಡ್ಯಾಮೇಜ್ ಮೇಲೆ ಅರ್ಲಿ ಗ್ಲಾಕೋಮಾ ಇರ್ಬೋದು, ಮಾಡ್ರೇಟ್ ಗ್ಲಾಕೋಮಾ ಇರ್ಬೋದು, ಇಲ್ಲ ತುಂಬಾ ಲಾಸ್ಟ್ ಸ್ಟೇಜ್ ಗ್ಲಾಕೋಮಾ ಇರ್ಬೋದು. ಸೊ ನೀವು ಯಾವ ಕ್ಯಾಟಗರಿಯಲ್ಲಿ ಇದ್ದೀರೋ ಅದನ್ನ ನೋಡ್ಕೊಂಡ್ಬಿಟ್ಟು ನಿಮ್ ಡಾಕ್ಟರ್ ನಿಮ್ ಕಣ್ಣಿನ ನರ ಸ್ಟೇಟಸ್ ನೋಡ್ಕೊಂಡ್ಬಿಟ್ಟು ನಿಮ್ಮನ್ನ ಫಾಲೋ ಅಪ್ ಕರೀತಾರೆ.
ಹ್ಮ್
ಸೊ ಅಕಸ್ಮಾತ್ ಈ ಡ್ರಾಪ್ಸ್ ಟ್ರೀಟ್ಮೆಂಟ್ ಎಲ್ಲ ನೀವು ತುಂಬಾ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟೇ ಡ್ರಾಪ್ಸ್ ಹಾಕಿದ್ರು ನಿಮ್ ಕಣ್ಣಿನ ಪ್ರೆಷರ್ ಕಂಟ್ರೋಲ್ ಅಲ್ಲಿ ಬರ್ತಾ ಇಲ್ಲ, ನೆಕ್ಸ್ಟ್ ಕಣ್ಣಿನ ನರಾಗೆ ತುಂಬಾ ಡ್ಯಾಮೇಜ್ ರಿಸ್ಕ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಹಂಗೇನಾದ್ರೂ ಅನ್ಸಿತ್ತು ಅಂದ್ರೆ ನೆಕ್ಸ್ಟ್ ಆಪ್ಷನ್ ಅವೈಲಬಲ್ ಇರೋದು ಸರ್ಜರಿ. ಸೊ ಒನ್ ಥಿಂಗ್ ಎಲ್ಲರೂ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಗ್ಲಾಕೋಮಾದಿಂದ ಆಲ್ರೆಡಿ ನರ ಡ್ಯಾಮೇಜ್ ಆಗಿರುತ್ತೆ. ಸೊ ನಾವ್ ಇವಾಗ ಟ್ರೀಟ್ಮೆಂಟ್ ಶುರು ಮಾಡ್ತಾ ಇರೋದು ಇನ್ನೂ ಡ್ಯಾಮೇಜ್ ಆಗಬಾರ್ದು ಅಂತ ಅಂತೀವಿ.
ಹ್ಮ್
ಅದು ಇರೋ ದೃಷ್ಟಿ ವಾಪಸ್ ಬಂದ್ಬಿಡತ್ತೆ, ನಿಮಗೆ ಹೋಗಿರೋ ದೃಷ್ಟಿ ಅಂದ್ರೆ ನಿಮಗೆ ವಿಷನ್ ಎಲ್ಲ ತುಂಬಾ ಚೆನ್ನಾಗ್ ಆಗ್ಬಿಡತ್ತೆ, ಡ್ಯಾಮೇಜ್ ಎಲ್ಲ ಏನಿದೆಯೋ ಅದೆಲ್ಲ ಡ್ರಾಪ್ಸ್ ಹಾಕೊಂಡ್ರೆ ಎಲ್ಲ ಚೆನ್ನಾಗ್ ಆಗ್ಬಿಡತ್ತೆ, ಹಂಗೇನೂ ಇಲ್ಲ.
ಹ್ಮ್ ಹ್ಮ್
ಅದು ನಾವು ನಿಮಗೆ ಇನ್ನೂ ತೊಂದರೆ ಆಗಬಾರ್ದು, ನಿಮಗೆ ಕಣ್ಣಿನ ದೃಷ್ಟಿ ಉಳ್ಸಕ್ಕೋಸ್ಕರ ನಾವು ಪ್ರಯತ್ನ ಪಡ್ತಾ ಇದೀವಿ.
ಹ್ಮ್
ಇದು ತುಂಬಾ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಅಕಸ್ಮಾತ್ ಎಷ್ಟೇ ಡ್ರಾಪ್ಸ್ ಯೂಸ್ ಮಾಡಿದ್ರು ನಿಮಗೆ ಕಂಟ್ರೋಲಲ್ಲಿ ಬರ್ತಾ ಇಲ್ಲ ಅಂದ್ರೆ ಅವಾಗ ಸರ್ಜರಿ ಅಡ್ವೈಸ್ ಮಾಡ್ತೀವಿ. ಸೊ ಆ ಸರ್ಜರಿನೂ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಪ್ರೆಷರ್ನ ಕಂಟ್ರೋಲ್ ಮಾಡಕ್ಕೆ ಮಾಡ್ತಾ ಇರೋದು. ನಿಮಗೆ ದೃಷ್ಟಿನ ಮತ್ತೆ ಕೊಡಕ್ಕೇನೋ ಇಲ್ಲ ನಿಮ್ ದೃಷ್ಟಿ ತುಂಬಾ ಚೆನ್ನಾಗ್ ಆಗ್ಬಿಡತ್ತೆ ಅಂತ ಹೇಳಕ್ಕೆ ಅಂತದ್ದು ಅಲ್ಲ, ಆಪರೇಷನ್ ಅಂದ್ರೆ ಸರ್ಜರಿ ಅಂದ್ರೆ ತುಂಬಾ ಆಪ್ಷನ್ಸ್ ಅವೈಲಬಲ್ ಇದೆ. ಅದರಲ್ಲಿ ಮೋಸ್ಟ್ ಕಾಮನ್ಲಿ ಪರ್ಫಾರ್ಮ್ಡ್ ಮಾಡಿರೋ ಸರ್ಜರಿ ಏನು ಅಂದ್ರೆ ಟ್ರೆಬೆಕ್ಯುಲೆಕ್ಟಮಿ ಅಂತ ಹೇಳ್ತೀವಿ. ಅದು ಇನ್ನೊಂದು ಪಾತ್ವೆ ತರ ಮಾಡಿ ನಿಮ್ ಕಣ್ಣಿನ ನೀರು ಹೋಗ್ಲಿಕ್ಕೆ ದಾರಿ ಇನ್ನೊಂದು ದಾರಿ ಮಾಡಿಕೊಟ್ಟು ಕಣ್ಣಿನ ಪ್ರೆಷರ್ನ ಕಡಿಮೆ ಮಾಡಕ್ಕೆ ಮಾಡಿಸ್ತೀವಿ. ಅಕಸ್ಮಾತ್ ಅದರಲ್ಲೂ ಕಡಿಮೆ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಆಪ್ಷನ್ ಇಂಪ್ಲಾಂಟ್ಸ್ ಅಂತ ಇರ್ತವೆ.
ಹ್ಮ್
ಸೊ ತುಂಬಾ ಆಪ್ಷನ್ಸ್ ಅವೈಲಬಲ್ ಇದೆ. ಇವಾಗ ಗ್ಲಾಕೋಮಾ ಸರ್ಜರಿನೂ ಎಷ್ಟು ಮುಂದೆ ಬಂದಿದೆ ಅಂದ್ರೆ ಇದು ಗ್ಲಾಕೋಮಾನು micro incision glaucoma surgery MIGS ಅಂತ ಒಂದು ಲೇಟೆಸ್ಟ್ ಟ್ರೀಟ್ಮೆಂಟ್ ಆಪ್ಷನ್ ಅವೈಲಬಲ್ ಆಗಿದೆ.
ಹ್ಮ್
ಸೊ ಒಂದು ಏನಂದ್ರೆ ಒಂದ್ಸತಿ ನೀವು ಗ್ಲಾಕೋಮಾ ಅಂತ ಡಯಾಗ್ನೋಸ್ ಆಗಿದ್ದೀರಿ ಅಂದ್ರೆ you will be glaucoma patient for life. ಈ ಸೈಲೆಂಟ್ ಥೀಫ್ ಆಫ್ ಸೈಟ್ ನ ನಾವು ಅವಾಯ್ಡ್ ಮಾಡಬೇಕು, ನಮ್ಮ ಕಣ್ಣಿನ ನರನ ಸೇವ್ ಮಾಡ್ಕೋಬೇಕು ಅಂದ್ರೆ ನಾವು ಕರೆಕ್ಟಾಗಿ ಆಸ್ ಅಡ್ವೈಸ್ ಅಂದ್ರೆ ನಲ್ವತ್ತು ವಯಸ್ಸು ಆಗಿದ ತಕ್ಷಣ ಒಂದು ಕಣ್ಣಿನ ಪರೀಕ್ಷೆ ಮಾಡಿಸ್ಕೋಬೇಕು.
ಹ್ಮ್
ಎಸ್ಪೆಷಲಿ ನಮಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆ, ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೋ ಗ್ಲಾಕೋಮಾ ಇದೆ ಅಂದ್ರೆ ತಕ್ಷಣವಾಗಿ ನಾವು ಹೋಗಿ ಕಣ್ಣಿನ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಟೆಸ್ಟ್ ಮಾಡಿಸ್ಕೋಬೇಕು. ಒಂದ್ಸತಿ ನಮಗೆ ಡಯಾಗ್ನೋಸಿಸ್ ಆಗಿದೆ ಅಂದ್ರೆ ನಾವು ಕರೆಕ್ಟಾಗಿ ಫಾಲೋ ಅಪ್ ಮಾಡಬೇಕು.
ಹ್ಮ್
ಫಾಲೋ ಅಪ್ ಅಲ್ಲಿ ಏನಪ್ಪಾ ಅಂದ್ರೆ ಡ್ರಾಪ್ಸ್ ಹೆಂಗೆ ಹೇಳಿರ್ತಾರೋ ಅದೇ ಪ್ರಕಾರ ಹಾಕೋಬೇಕು. ಆಮೇಲೆ ಪ್ರತಿ ವರ್ಷಕ್ಕೊಮ್ಮೆ ಏನ್ ಸ್ಕ್ಯಾನ್ಸ್ ಎಲ್ಲ ಏನಿರುತ್ತೋ ಅವೆಲ್ಲ ಮಾಡ್ಕೋಬೇಕು.
ಡಾಕ್ಟರ್, ಇನ್ನು ಕೊನೆಯದಾಗಿ ಚಿಕ್ಕ ಮಕ್ಕಳಲ್ಲಿ ಗ್ಲೋಕೋಮಾ ಬರ್ಬೋದಾ?
ಖಂಡಿತವಾಗಿ ಬರುತ್ತೆ. ಎಸ್ಪೆಷಲಿ ಈ ಚಿಕ್ಕ ಮಕ್ಕಳಲ್ಲಿ ಏನಾಗಿರತ್ತೆ ಅಂದ್ರೆ ಅನಾಟಮಿ ಅವ್ರದ್ದು ಸ್ಟ್ರಕ್ಚರ್ಸ್ ಪ್ರಾಪರ್ ಆಗಿ ಡೆವಲಪ್ ಆಗಿರಲ್ಲ.
ಹ್ಮ್ ಹ್ಮ್
ಸೊ ಆವಾಗ ಕಣ್ಣಲ್ಲಿ ನೀರು ಓಡಾಡೋಕ್ಕೆ ದಾರಿ ಏನಿದೆಯೋ ಆ ದಾರಿ ನಾರ್ಮಲ್ ಆಗಿ ಫಾರ್ಮ್ ಆಗಿರಲ್ಲ.
ಹ್ಮ್ ಹ್ಮ್
ಸೊ ಆವಾಗಿದ್ದಾಗ ಕಣ್ಣಲ್ಲಿ ಪ್ರೆಷರ್ ಜಾಸ್ತಿ ಆಗ್ಬೋದು. ಸೊ ಚಿಕ್ಕ ಮಕ್ಕಳಲ್ಲಿ ಕಣ್ಗಳು ಹೇಗಿರತ್ತೆ, ಗ್ಲಾಕೋಮಾ ಬಂದಾಗ ಹೇಗಿರತ್ತೆ ಅಂದ್ರೆ ಆ ಕಣ್ಣು ತುಂಬ ದೊಡ್ಡದಾಗಿರತ್ತೆ, ಬುಲ್ಸ್ I ಅಂತ ಹೇಳ್ತೀವಿ, ಅಷ್ಟು ದೊಡ್ಡ ಕಣ್ಣಾಗಿರತ್ತೆ.
ಹ್ಮ್ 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 ಹ್ಮ್
ಮತ್ತೆ ಹುಟ್ಟಿದ ಮಗುಗೆ ಕಂಟಿನ್ಯೂಸ್ ಆಗಿ ಕಣ್ಣಲ್ಲಿ ನೀರು ಬರ್ತಾ ಇರತ್ತೆ, ಮತ್ತೆ ಬೆಳಕು ನೋಡಕ್ ಆಗಲ್ಲ ಮಗುಗೆ, ಅದು ಕಣ್ಣು ಮುಚ್ತಾ ಇರತ್ತೆ, ಇಲ್ಲ ಬೆಳಕು ನೋಡಿದ ತಕ್ಷಣನೇ ಕಣ್ಣು ಉಜ್ಜೋದು ಇಲ್ಲ ಅಳೋದು ಮಾಡತ್ತೆ.
ಹ್ಮ್ ಹ್ಮ್
ಸೊ ಕಣ್ಣೇನಾದ್ರೂ ಸ್ವಲ್ಪ ದೊಡ್ಡದಾಗ್ತಾ ಇದೆ, ಕಣ್ಣಲ್ಲಿ ಕಂಟಿನ್ಯೂಸ್ ಆಗಿ ನೀರು ಬರ್ತಾ ಇದೆ, ಮಗು ಕಣ್ಣೇ ಬಿಡ್ತಾ ಇಲ್ಲ, ಹಿಂಗೇನಾದ್ರೂ ಸಿಂಪ್ಟಮ್ಸ್ ಏನಾದ್ರೂ ಕಾಣಿಸ್ಕೊಂತು ಅಂದ್ರೆ ಅದು ಕಂಜನೈಟಲ್ ಗ್ಲಾಕೋಮಾ, ಅಂದ್ರೆ ಚಿಕ್ಕ ಮಕ್ಕಳಲ್ಲಿ ಗ್ಲಾಕೋಮಾ ಬಂದಿರಬಹುದು.
ಹ್ಮ್
ಸೊ ತಕ್ಷಣ ಹೋಗಿ ಕಣ್ಣಿನ ಡಾಕ್ಟರ್ಗೆ ತೋರಿಸ್ಬೇಕು. ಯಾಕೆಂದ್ರೆ ಟ್ರೀಟ್ಮೆಂಟ್ ನೀವು ಕರೆಕ್ಟಾಗಿ ಮಾಡಿಸ್ಕೊಂಡಿಲ್ಲ ಅಂದ್ರೆ ಆ ಮಗು ಆ ಕಣ್ಣನ್ನೇ ದೃಷ್ಟಿ ಪೂರ್ತಿ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಸೊ ದಯವಿಟ್ಟು ಇಂಥದ್ದೇನಾದ್ರೂ ಕಾಣಿಸ್ಕೊಂತು ಅಂದ್ರೆ ತಕ್ಷಣವಾಗಿ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ.
ಹ್ಮ್ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೇ, ನೀವೆಷ್ಟೊತ್ತು ನಮ್ಮ ಕೇಳುಗರಿಗೆ ಗ್ಲೋಕೋಮಾ ಕಾಯಿಲೆ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದ.
ಇದುವರೆಗೂ ಗ್ಲಾಕೋಮಾ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶನದಲ್ಲಿ ಭಾಗವಹಿಸಿದ್ದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.